ಮೂಡಾ ಹಗರಣದ ಬಗ್ಗೆ ಬಹುಶಃ ಕಾಂಗ್ರೆಸ್ ಅವರು ಕೂಡಲೇ ಬಿ ಜೆ ಪಿಯವರ ಸಮಯದಲ್ಲಿ ಅಲಾಟ್ಮೆಂಟ್ ಆಗಿದೆ ಅನ್ನುವಂಥ ಮಾತನ್ನು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಮುಖ್ಯವಾಗಿ ಈ ಮೂಡಾ ಹಗರಣದಲ್ಲಿ ಎರಡು ಸಾವಿರ ಎ ಹತ್ತೊಂಬತ್ತು ಸಾವಿರದ ಎಂಬತ್ತಾರರಲ್ಲಿ ಡೆವಲಪ್ ಆದಂಥ ಒಂದು ವಿಜಯನಗರ ಅನ್ನುವಂಥ ಬಡಾವಣೆ ಅಂದರೆ ನೀವು ಬಹುಶಃ ಈಗ ಮಂಗಳೂರು ಸಿಟಿಗೆ ಕಂಪೇರ್ ಮಾಡ್ಬೋದು ಅಲ್ಲಿ ಇರುವಂಥ ಸೈಟನ್ನು ಇವರ್ಯಾವುದೋ ಹಳ್ಳಿಯಲ್ಲಿರುವಂಥ ತನ್ನ ಸೈಟನ್ನು ಎರಡು ಸಾವಿರದ ಆರು ಆ ಸಮಯದಲ್ಲಿ ಕೊಟ್ಟುಕೊಂಡು ಹಿಂದೆ ಆಗಿ ಒಂದು ಹತ್ತು ಹದಿನೈದು ಪಟ್ಟು ಜಾಸ್ತಿ ವ್ಯಾಲ್ಯೂ ಇರುವಂಥ ಒಂದು ಸೈಟನ್ನು ಇವರು ತೆಗೆದುಕೊಂಡ ಅರ್ಕಾವತಿ ಸೈಟಿಗೆ ಬಂದಾಗ ಮಾತ್ರ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದ್ದೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಸೂಕ್ಷ್ಮವಾಗಿ ಹೇಳೋದಾದರೆ ಇವ್ರು ಯಾವುದೋ ಹಳ್ಳಿಯಲ್ಲಿರುವಂಥ ಇವರು ಸೈಟನ್ನು ಮೂಡದವರಿಗೆ ಕೊಟ್ಟು ಪೇಟೆಯ ನಡು ಇರುವಂತ ಸೈಟ್ ಸೈಟನ್ನು ಇವರು ಇವರ ಹೆಂಡತಿ ಹೆಸರಲ್ಲಿ ತೊಡ್ಕೊಳ್ತಾರೆ ಅದಕ್ಕೋಸ್ಕರ ಇವರು ಅಷ್ಟ್ರ ಎರಡು ಸಾವಿರದ ಒಂಬತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ ಮೂರರ ತನಕ ಬೇರೆ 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 ರೀತಿಯಲ್ಲಿ ಮೂಡೋಕ್ಕೆ ಕೆಲವು ಬದಲಾವಣೆಗಳನ್ನು ತರ್ತಾರೆ ಯಾವಾಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಂಥ ಸಮಯದಲ್ಲಿ ಈ ಸಮಸ್ಯೆ ಬಂತಂತ ಹೇಳ್ತಾ ಇದ್ದಾರೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಹಿಂದೆ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿ ಆಗಿದ್ರು ಅವರು ಲೆಟರ್ ಬರೀತಾರೆ ರಾಜ್ಯ ಸರ್ಕಾರಕ್ಕೆ ಅವರ ರಿಪೋರ್ಟ್ ಅನ್ನು ಕೊಡ್ತಾರೆ ಸರ್ಕಾರದ ಮಟ್ಟಕ್ಕೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಂತಹ ಸಮಯದಲ್ಲಿ ಸರ್ಕಾರದ ಮಟ್ಟಕ್ಕೆ ಆ ಅಲಾಟ್ಮೆಂಟ್ ಬರಲೇ ಇಲ್ಲ ಅಲ್ಲಿ ಒಬ್ಬ ಸ್ಥಳೀಯ ಮೂಢ ಅಧಿಕಾರಿಯನ್ನ ಇವರ ಶಿಷ್ಯ ಅವನ ಮೂಲಕ ಅಲಾಟ್ಮೆಂಟ್ ಮಾಡಿಕೊಂಡಿದ್ದಾರೆ ಇಮಿಡಿಯೇಟ್ ಆಗಿ ನಾವು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಎನ್ಕ್ವೈರಿ ನಿಲ್ಲಿಸ್ತದೆ ಅಂತ ಹೆಸರಿನಲ್ಲಿ ಎನ್ಕ್ವೈರಿ ಆಗ್ತದೆ ಎನ್ಕ್ವೈರಿ ಆದ ಮೇಲೆ ಕಂಡು ಬರುವ ಅಂಶ ಏನಂತ ಹೇಳಿದೆ ಎರಡು ಸಾವಿರದ ಇಪ್ಪತ್ತ್ ಮೂರು ಮೇ ನಂತರ ಎಲ್ಲ ರೀತಿಯ ಸ್ಕ್ಯಾಮ್ಗಳು ಜಾಸ್ತಿ ಆಗಿದೆ ಅಕ್ಟೋಬರ್ನಂತೂ ಮಿತಿ ಮೀರಿದೆ ಎರಡು ಸಾವಿರದ ಇಪ್ಪತ್ತ್ ಮೂರು ಈ ರೀತಿಯ ಭ್ರಷ್ಟಾಚಾರ ಆಗಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಕರ್ನಾಟಕ ಸರ್ಕಾರದಲ್ಲಿ ಅಸೆಂಬ್ಲಿಯಲ್ಲಿ ಒಪ್ಕೊಳ್ತಾರೆ ವಾಲ್ಮೀಕಿ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ ನೀವು ಏನೆಲ್ಲ ಮಾತಾಡಬೇಡಿ ನೂರು ಚಿಲ್ಲರೆ ಅಲ್ಲ ಅದು ಎಂಬತ್ನಾಲ್ಕು ಕೋಟಿ ಅಂತ ಒಪ್ಕೊಂಡಂತ ಮುಖ್ಯಮಂತ್ರಿಯವ್ರು ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಅವರು ಅವರು ಪ್ರತಿಯೊಂದು ಭಾಷಣದ ನಡುವೆಯಲ್ಲಿ ಎದ್ದು ನಿಂತ್ಕೊಂಡು ಭ್ರಷ್ಟಾಚಾರದ ವಿರೋಧದ ಮನೋಭಾವ ಇರುವಂತ ವ್ಯಕ್ತಿ ನಾನು ಅನ್ನುವಂಥ ದೊಡ್ಡ ರೀತಿಯಲ್ಲಿ ಸ್ಟೈಲ್ ಹೊಡಿತಾ ಇದ್ರು ನಾವು ಸಹ ಯೋಚನೆ ಮಾಡ್ತಾ ಇದ್ದವ ಈ ಒಂದು ರಾಜಕಾರಣಿ ವಿರೋಧ ಪಕ್ಷ ಆದರೂ ಸಹ ಒಂದು ಮೇಲ್ಪಂಕ್ತಿಯನ್ನ ಹಾಕಿ ಕೊಡಬಹುದು ಬಹುಶಃ ಯುವ ರಾಜಕಾರಣಿಗಳಿಗೆ ಒಂದು ಮೇಲ್ಪಂಕ್ತಿಯನ್ನ ಒಂದು ದಾರಿ ತೋರಿಸುವಂತ ಒಂದು ವ್ಯಕ್ತಿ ಅನ್ನುವಂತ ಮನಸ್ಥಿತಿ ಎಲ್ಲ ಒಂದ್ ಕಡೆ ಬರ್ತೈತಿ ನನಗಿಂತ ಸ್ವಚ್ಛತೆ ಇರುವಂತ ವ್ಯಕ್ತಿ ಮತ್ತೊಬ್ಬ ಇಲ್ಲ ಅಂತ ಹೇಳಿ ನಮ್ಮ ಮನಸ್ಸಿಗೆಲ್ಲ ಹೋಗ್ಬೇಕು ಇಲ್ಲ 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 ಅಂತ ಆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇದ್ದವ್ರು ಯಡಿಯೂರಪ್ಪನ ವಿರುದ್ಧ ಇದೇ ರೀತಿ ಪ್ರಾಸಿಕ್ಯೂಷನ್ಗೆ ಗವರ್ನರು ಅವಕಾಶನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಗಂಟಾನುಘೋಷವಾಗಿ ಇವರು ಭಾಷಣ ಮಾಡಿದರು ಎರಡು ಸಾವಿರ ಹನ್ನೊಂದರಲ್ಲಿ ಭಾಷಣ ಮಾಡಿದ್ದೇ ಮಾಡಿದ್ವಿ ಯಡ್ರೂಬ್ಬನವರು ಇಳಿಲೇಬೇಕು ಇಲ್ಲಿದ್ದರೆ ಯಾವುದೇ ರೀತಿಯ ಫ್ರೀ ಆ್ಯಂಡ್ ಫೇರ್ ಇನ್ವೆಸ್ಟಿಗೇಷನನ್ನು ಮಾಡಲಿಕ್ಕೆ ಆಗುವುದೇ ಇಲ್ಲ ಅನ್ನುವಂಥದ್ದು ಇದೇ ವ್ಯಕ್ತಿ ಬಾಯ್ ಪಡ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು ಈಗ ಅವ್ರಿಗೆ ಅದೇ ಕಾಲ ಸಮಯ ಸಮಯ ತಿರುಗಿದೆ ಈಗ ಅವ್ರ ಕಾಲ ಬಿಡೋಕ್ಕೆ ಇಲ್ಲ ಇಲ್ಲ ಅದಲ್ಲ ಅದು ಬಿ ಜೆ ಪಿ ಅವರು ಮಾಡೋದು ಅದು ಗವರ್ನರ್ ಮಾಡೋದು ಅದು ನಾನಲ್ಲ ನೀನಲ್ಲ ಅಂತ ಹೇಳಿ ಹೇಳಿ ಹಾಗೆ ಹಿಂದೆ ಅವಿತ್ಕೊಂಡಿದ್ದಾರೆ ಒಂದು ಅವಕಾಶವನ್ನು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಕೊಟ್ಟಿತ್ತು ಅವರಿಗೆ ನೀವು ನಿಮ್ಮ ಎಕ್ಸ್ಪ್ಲನೇಷನ್ ಅನ್ನು ಕೊಡಿ ಅಸೆಂಬ್ಲಿಯಲ್ಲಿ ನಾವು ಚಾಲೆಂಜ್ ಮಾಡಿದೆವು ಅವರಿಗೆ ನೀವು ಮಾತಾಡಿ ಇಡೀ ಕರ್ನಾಟಕ ರಾಜ್ಯ ನಿಮ್ಮನ್ನು ನೋಡ್ತದೆ ನೀವು ಮಾತಾಡಿ ನೀವು ಸರಿಯಾ ತಪ್ಪ ನನ್ನಿಂದ ಅನ್ಯಾಯವಾಗಲಿಲ್ಲ ನೀವು ಹೆದ್ರಡಿ ಜನರ ಮುಂದೆ ಅಂತ ಹೇಳಿದಾಗ ನಾವು ತೊಡೆ ತಟ್ಟಿ ಚಾಲೆಂಜ್ ಮಾಡಿದಾಗ ರಣರಂಗ ಬಿಟ್ಟು ಓಡಿ ಹೋಗಿದ್ದು ಈ ಮುಖ್ಯಮಂತ್ರಿ ಮತ್ತು ಅವರ ಸಂಗಡಿಗರು ಈ ಮುಖ್ಯಮಂತ್ರಿ ಮತ್ತು ಅವರ ಹಿಂಬಾಲಕರು ಸೈಡ್ ಕಿಕ್ಕಿಗಳ ಯಾರಿದ್ದಾರೆ ಒಂದು ಶಬ್ದ ಮಾತಾಡಲಿಲ್ಲ ಒಂದು ಶಬ್ದ ಎಸ್ಸೆಂಬ್ಲಿಯಲ್ಲಿ ಮಾತಾಡುವಂತ ತಾಕತ್ತು ಇವರಿಗಿಲ್ಲ ಯಾಕಂದ್ರೆ ಇವರಿಗೆ ಗೊತ್ತಿತ್ತು ಮಾತಾಡಿದರೆ ಬೀಳ್ತಾರೆ ಖಾದರ್ ಸಾಹೇಬ್ರನ್ನ ಹಿಡಿದ್ರು ಮಾನ್ಯ ಸಭಾಧ್ಯಕ್ಷರು ಅವರು ಹೇಳಿದರು ಟೆಕ್ನಿಕಲ್ ಸಮಸ್ಯೆ ಆಗಿದೆ ನೀವು ಕ್ವಶನ್ ಕೊಟ್ಟಾಗ ಸ್ವಲ್ಪ ಅಲ್ಲಿ ಅರ್ಧ ಗಂಟೆ ಲೇಟ್ ಆಗಿತ್ತು ಈ ರೀತಿಯ ಮಾತುಗಳನ್ನು ಕಾದರ್ ಅವರು ಹೇಳಿ ಇರಲಿ ಏನೋ ಅವರಿಗೆ ಅಧಿಕಾರ ಇದೆ ದೊಡ್ಡ ಮನುಷ್ಯರು ಯಾರನ್ನು ಬಚಾವ್ ಮಾಡಲಿಕ್ಕೆ ಹೇಳಿರ್ಬೋದು ಒಂದು ವೇಳೆ ಸರ್ಕಾರ ಆಚೆ ಹಿಂದಿಗಿಂತ ಆಚೆ ಆಚೆ ಆದರೆ ಬಹುಶಃ ಮಂತ್ರಿಗಿಂತ ಮಾಡ್ಬೋದು ಏನೋ ನನಗೆ ಗೊತ್ತಿಲ್ಲ ಈ ಹೈವಾನ ನಾನು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ ಬೆಳಿಗ್ಗೆ ಪೊಲೀಸ್ ಹತ್ರ ಮಾತಾಡ್ತಾ ಇದ್ದವ್ರು ಹೇಳಿದರು ಒಬ್ಬರು ಬೈಕಲ್ಲಿ ಹೆಲ್ಮೆಟ್ ಹಾಕಿ ಬಂದ್ ಅಂತ ಇಮಿಡಿಯೇಟ್ ಇದು ಇವರು ಇವ್ರದ್ದು ಎರಡು ಎರಡು ಹುಡುಗರ ಹತ್ರ ಹೇಳಿ ಒಂದು ಆ ಕಲ್ಲ ಹೊಡಿಲಿಕ್ಕೂ ಗೊತ್ತಿಲ್ಲ ಬಟ್ ಸೈಡಲ್ಲಿ ಇಟ್ಟು ಹೋಗಿದಾರೆ ನಾವು ಡ್ಯಾಮೇಜ್ ಅಣ್ಣ ನಮ್ಮನೆ ಇಟ್ಟು ಹೋದ್ರ ಕಲ್ಲು ನನಗೆ ಫಸ್ಟ್ ಡೌಟ್ ಆಗಿದೆ ಏನಂತ ಹೇಳಿದ್ರೆ ಈ ಹೆಲ್ಮೆಟ್ ಆಗಿದೆ ಇಬ್ಬರಿಗೆ ಒಬ್ಬನಿಗೆ ಭರತ್ ಶೆಟ್ಟಿ ಮತ್ತೊಬ್ನಿಗೆ ಅಂತ ಹೇಳಿ ಮತ್ತೊಂದು ಕೇಸ್ ನಮ್ಮ ಮೇಲೆ ಬರ್ತದೆ ಇವತ್ತು ಒಂದು ಸಣ್ಣ ಡೌಟ್ ಆಯ್ತು ಫೋನ್ ಮಾಡಿದ ಫೋನ್ ಬಿಸಿ ಬರ್ತೆ ನೋಡ ಆದರೆ ಕೇಸ್ ಹೇಗೂ ಸಹ ಕೇಸ್ ಹಾಕ್ತೇನೆ ಉಂಟಲ್ಲ ಇನ್ನೊಂದು ರೌಡಿ ಶೀಟರ್ ಹಾಕೋದಂತ ಬಾಕಿ ನಮ್ಮಿಬ್ಬರ ಮೇಲೆ ನೋಡು ಅದು ಬಂದರೆ ಅದನ್ನು ನೋಡು ಅನ್ನುವಂಥ ಮನಸ್ಥಿತಿಯಲ್ಲಿದ್ದ ನಿನ್ನೆ ಬೆಂಗಳೂರಿನಲ್ಲಿ ಐವನ್ ಡಿಸೋದವರು ಹೇಳಿದರು ನಾನು ಹಾಗೆ ಹೇಳಿದ್ದಲ್ಲ ಹೀಗೆ ಹೇಳಿದ್ದಲ್ಲ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಶುರು ಮಾಡಿದ್ದಾರೆ ಯಾಕಂತ ಹೇಳಿದ್ರೆ ಮೊನ್ನೆ ಕಮಿಷನರ್ ಆಫೀಸಿಗೆ ಹೋಗಿ ನಾನು ವೇದವಾಸರು ಮತ್ತು ಮೇಯರ್ ಅವರು ಎಲ್ಲ ನಾಯಕರು ಹೋಗಿ ಅವರಿಗೆ ಥ್ರೆಟ್ ಮಾಡಿದೆ ಥ್ರೆಟ್ ಅಲ್ಲ ನಾವು ಹೇಳಿದೆವು ನಮ್ಗಾಗೋವಾಗ ನೀವು ಊರ್ಗಿಂತ ಮುಂಚೆ ಹೋಗಿ ಕೇಸ್ ಹಾಕ್ತೀರಿ ನಾನು ಅದು ಭವಿಷ್ಯದ ಕಾಲ ಅಲ್ಲ ಭೂತಕಾಲ ಅಂದರೆ ರಾಹುಲ್ ಗಾಂಧಿಗೆ ಆವಾಗ ಹೇಳುವಂಥ ಸಮಯದಲ್ಲಿ ಯಾರಾದರೂ ಆ ಮೊನ್ನೆ ಹೇಳಿದಂಥ ವಿಷಯ ಮಾಡಿದರೆ ಒಳ್ಳೇದಿತ್ತು ಅನ್ನುವಂಥದ್ದನ್ನು ಹೇಳಿದ್ದು ಪುನರಿಪಿಟ್ ಮಾಡೋದು ಮಾತ್ರ ಕೇಸಾಗ್ತಾರೆ ಹಾಗ ಹೇಳಿದ್ರು ಭೂತಕಾಲದಲ್ಲಿ ಇವ ಏನು ಹೇಳಿದ್ದು ನಾನು ಮನೆಗೆ ಹೊಕ್ಕಿ ನಮ್ಮ ಕಾರ್ಯಕರ್ತರು ರಾಜ್ಯಪಾಲರ ಮನೆಗೆ ಹೊಕ್ಕಿ ಅವರನ್ನು ಅಲ್ಲಿಂದ ಓಡಿಸ್ತೇವೆ ಹೊಡಿತೇವೆ ದೊಂಬಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದು ಬಾಂಗ್ಲಾದೇಶದ ಮಾತ್ರೆಗಳಲ್ಲಿ ಮಾಡ್ತೇವೆ ಅಂತ ಹೇಳಿದ್ರು ಇವ್ರ ಮೇಲೆ ಕೇಸ್ ಇಲ್ಲ ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ ನೀವು ಹೋಗಿ ನೋಡಿ ನೀವು ಹೋಗಿ ಕೇಳಿ ನಾವು ಕೇಳಿದ್ರು ಏನಾಯ್ತು ಅವ್ರು ಕಲ್ಲು ಹೊಡೆದ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಏನೆಲ್ಲ ಉಡಾಫೆ ಉತ್ತರ ಕೊಡ್ತಾರೆ ಸರ್ಕಾರ ಇದೆ ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರಿಗೆ ಒಂದು ನಿಮ್ಮ ಆತ್ಮಸಾಕ್ಷಿ ಇದೇ ಇಲ್ಲವೋ ಅನ್ನೋದು ಹೃದಯವನ್ನು ಮುಟ್ಕೊಂಡು ನೋಡಿ ಕರೆಕ್ಟ್ ರೆಕಾರ್ಡ್ ಮಾಡು ಮುಂದೆ ಬಂದ ಕರೆಕ್ಟ್ ರೆಕಾರ್ಡ್ ಮಾಡು ಅಲ್ಲ ಅದು ಒಳ್ಳೆಯದೇ ಪೊಲೀಸರು ನೀವು ಒಂದು ಸದಾ ಆತ್ಮಸಾಕ್ಷಿಗೆ ನೀವು ಸರಿಯಾಗಿ ಯೋಚನೆ ಮಾಡಿ ವೇದವಾಸ್ಕ ಕಾಮತಿಗೆ ಬಂದಾಗ ನೀವು ಬೀ ಹಗಲು ರಾತ್ರಿ ಒಳಗೆ ಕೇಸ್ ಹಾಕ್ತೀರಿ ಬರಶೆಟ್ರಿಗೆ ಬಂದಾಗ ನೀವು ನಡು ರಾತ್ರಿಯಲ್ಲಿ ಜನರನ್ನ ಕರೆಸಿ ಒಬ್ಬ ಕಾರ್ಪೊರೇಟರ್ ಮೂಲಕ ಕೇಸ್ ಹಾಕ್ಸ್ತೀರಿ ಪೂಂಜ ರಿಕ್ಷಾ ನಡು ರಾತ್ರಿಲಿ ನೀವು ಅವ್ರನ್ನ ಮನೆ ಮುಗಿಸೋ ಕೆಲಸಗಳನ್ನು ಮಾಡ್ತೀರಿ ಆದರೆ ಈ ಹೈವನ್ ಡಿಸೋಜ ಬಾಯಿ ಬಂದಾಗಿ ಹೊದರ್ತಾನೆ ಇಲ್ಲಿ ಬಾಯ್ ಬಂದಾಗಿ ಅದು ಪೋಷ ಸ್ವಲ್ಪ ಮೆಂಟಲಾಯ್ ಆಗಿ ನನಗೆ ಗೊತ್ತಿಲ್ಲ ಏನಾಗಿದೆ ಅಂತ ಇಲ್ಲದ್ರೆ ಸರಿ ಇರ್ತಾರೆ ಏನೋ ಬಾಯವಂತಾಗಿ ಓದಿರ್ತದೆ ಬಾಂಗ್ಲಾದೇಶದ ರೀತಿಯಲ್ಲಿ ಮಾಡ್ತೇವೆ ಅನ್ನುವಂಥ ಅರೆ ನಿಮ್ಮ ಮುಖ್ಯಮಂತ್ರಿಗಳ್ರೀ ರಿಸೈನ್ ಕೊಡದೆ ಇರೋದು ನಿಮ್ಮ ಮುಖ್ಯಮಂತ್ರಿಗಳು ರಿಸೈನ್ ಕೊಡದೆ ಅವರು ಕುರ್ಚಿ ಮೇಲೆ ಕೂತಿದ್ದಾರೆ ಅಲ್ಲಿ ಪ್ರಧಾನಮಂತ್ರಿ ಶೇಖ್ ಹಸೀನನ್ನು ಹೊರತೆಗು ನೀವೀಗ ಏನು ಹೇಳ್ತಿದ್ದೆ ಅಂದ್ರೆ ನಾವೆಲ್ಲರೂ ಹೋಗಿ ಸಿದ್ದರಾಮಯ್ಯ ಬಾಂಗ್ಲಾದೇಶ್ ಮಾದರಿಯಲ್ಲಿ ಹೊರತರಬೇಕು ಅನ್ನುವಂತ ಗೌಪ್ಯವಾಗಿ ನಮಗೆ ಸೂಚನೆ ಕೊಡ್ತಿದ್ದಾರೆ ಅನ್ನೋದು ನಮಗೆ ಇದೆ ಅದನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ ಪೊಲೀಸ್ ಯಾರು ಇದ್ರೆ ನೀವು ಕರೆಕ್ಟ್ ಆಗಿ ಕೇಳ್ಕೊಳ್ಳಿ ಐದೇ ನಿಮಿಷ ನಮಗೂ ಐದೇ ನಿಮಿಷ ಕಲ್ಲು ಹೊಡಿಲಿಕ್ಕೂ ಐದೇ ನಿಮಿಷ ಈಗ ಕಲ್ಲು ಹೊಡಿ ಅಂತ ಹೇಳಿದ್ರೆ ಯುವ ಮೋರ್ಚದ ಕಾರ್ಯಕರ್ತರು ಇದ್ದಾರೆ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ ಹೊಡೆದಾಗ್ತಾರೆ ಟೈರನ್ನು ಇಲ್ಲಿ ತಂದು ಹಚ್ಚಲಿಕ್ಕೆ ಏನೋ ಹತ್ತು ಟೈರ್ ಇದೆ ಬೇಕಾದ್ರೆ ಕೇಳಿದರು ಮೊನ್ನೆ ಬೆಳಿಗ್ಗೆ ಪೊಲೀಸ್ ಹೇಳಿದ್ರು ಹತ್ತು ಟೈರ್ ಇದೆ ನೀವು ಟೈರ್ ಅನ್ನು ಮಾಡೋದ್ರಲ್ಲಿ ನೀವು ಸ್ವಲ್ಪ ಎಕ್ಸ್ಪರ್ಟ್ಸು ಅಂದರೆ ಮೊನ್ನೆ ಐದು ಟೈರ್ ತಂದಿದ್ರು ಕಾಂಗ್ರೆಸ್ನವರು ಅದರಲ್ಲಿ ಮೂರು ಟೈರನ್ನು ಅರೆಸ್ಟ್ ಮಾಡಿದ್ದಾರೆ ನನಗೆ ಡೌಟ್ ಈಗ ಆ ಟೈರ್ ಮೇಲೆ ಎಫ್ಐಆರ್ ಆಗ್ತಾರೆ ಅಂತ ಅಂದ್ರೆ ಮೂರು ಟೈರ್ ಉಳಿದುಕೊಂಡು ಎರಡು ಗಾಡಿಗಳನ್ನು ಸುಟ್ಟಾಕಿದ್ರೆ ಈಗ ನಮಗೂ ಸಹ ಹತ್ತು ಟೈರ್ ಸುಡ್ಲಿಕ್ಕೆ ಆಗ್ತದೆ ಇಲ್ಲಿ ಆದರೆ ಆ ರೀತಿಯ ವರ್ತನೆ ಅವಶ್ಯಕತೆ ಇಲ್ಲ ಆ ರೀತಿಯ ಅರಾಜಕತೆಯ ಒಂದು ಸನ್ನಿವೇಶನ ತರುವಂತ ಮನಸ್ಸು ನಮಗಿಲ್ಲ ಆದ್ರೆ ಪುನಃ ಹೇಳ್ತಾ ಇದ್ದೇನೆ ಒಂದೇ ನಿಮಿಷಕ್ಕೆ ಸಹ ಇದ್ದಾರೆ ನಮ್ಮಲ್ಲಿ ಪ್ರಶ್ನೆ ಅದಲ್ಲ ಇವರೆಲ್ಲರೂ ಕಾಂಪಿಟಿಷನ್ ಅಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಯಾರು ವೇದರು ಈಗ ಅಂಗೂಟ ಚಾಪ್ ಅಂತ ಹೇಳಿದ್ರು ಜಮೀರ್ ಅವರು ಸಹ ಅದನ್ನೇ ಹೇಳಿದ್ರು ಅಂತ ಇವ್ರು ಹೇಳಿದ್ರು ಬಹುಶಃ ಲೈ ಇಲ್ಲ ಎರಡೇ ಜನ ಅಲ್ಪಸಂಖ್ಯಾತ ತುಕ ಪಂಕ ಅಂತ ಅವರು ಹೇಳಿದ್ರು ಬಾಂಗ್ಲಾದೇಶವು ಆದರೆ ಇಲ್ಲಿ ಏನು ನೋಡ್ತೇವಂತ ಇದೇ ಜಮೀರ್ ಇದೇ ಜಮೀರ್ ಹೇಳ್ತಾನೆ ಆ ರೇಪ್ ಕಾಯ್ಕೋ ಹೋತಾ ಕ್ಯೂಕಿ ಅಮರ ಲಡಿ ಲೋಕೋ ಹಿಜಾಬಿ ರೇತ ಏನೋ ಬಾಯ್ ಬಂದಾಗೆ ಮಾತಾಡ್ತಾನೆ ಅಂದ್ರೆ ಎಲ್ಲ ಹೆಂಗ್ ಮಕ್ಕಳಿಗೆ ಹಿಜಾವಾಗಬೇಕಂತ ಆಗ ರೇಪ್ ಆಗುದಿಲ್ಲ ಅಂತ ಈ ವ್ಯಕ್ತಿಯ ಮಾತದು ಈ ಜಮೀರ್ ಖಾನ್ ಬಾಯಿ ಬಂದ ಹಾಗೆ ಒದರುವಂತ ಒಂದು ವ್ಯಕ್ತಿ ಇದಕ್ಕೂ ಒಂದು ಕೇಸ್ ಉಂಟಂತ ಗೊತ್ತಿಲ್ಲ ಅವರಿಗೆ ಅಪ್ಯಾಸ ಟಕ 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 ಆಗ್ತಿರ್ತದೆ ಜಮೀರ್ ಖಾನ್ ಈ ರೀತಿ ಮಾತಾಡ್ತಾನೆ ಬೈರೇಗೌಡ ಅನ್ನುವಂತ ಮಿನಿಸ್ಟ್ರಿ ಯಾರಿದ್ದಾರೆ ಕೃಷ್ಣ ಬೈರೇಗೌಡ್ರ ಹೇಳ್ತಾರೆ ಗವರ್ನರ್ ಒಬ್ಬ ನಾಲಾಯಕ ವ್ಯಕ್ತಿ ಅಂತ ಇವನು ಬಾಯಿಂದ ಬಂದಂತ ಶಬ್ದ ಅಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂತದ್ದು ಇವರ ಕಾಂಗ್ರೆಸ್ನವರಲ್ಲಿ ಒಂದು ವೇಳೆ ಮುಖ್ಯಮಂತ್ರಿಗಳು ಚೇಂಜ್ ಆದರೆ ನೆಕ್ಸ್ಟ್ ಯಾರ್ಯಾರಿಗೆ ಏನೆಲ್ಲ ಮಿನಿಸ್ಟ್ರನ್ನ ಮಾಡ್ತಾರೆ ಅದೆಲ್ಲ ಸಿದ್ದರಾಮಯ್ಯವರ ಕೃಪೆ ಇಲ್ಲ ಹಾಗಾಗಿ ನಾವೆಲ್ಲರೂ ನಿಮ್ಮ ಪರವಾಗಿ ಇದೇ ಇದೆ ಅನ್ನುವಂಥ ಹೇಳಲಿಕ್ಕೆ ಬಾಯಿ ಬಂದಂಗೆ ಮಾತಾಡ್ತಿದ್ದಾರೆ ಯಾರ ಮೇಲೆ ಸಹ ಕೇಸ್ ಆಗಲಿಲ್ಲ ಯುವ ಮೋರ್ಚದವರು ಹೋಗಿ ಪ್ರತಿಭಟನೆ ಮಾಡಿದರು ಎರಡು ದಿನ ಆಗ್ತಾ ಬಂತೀಗ ಇನ್ನೂ ಸಹ ಕೇಸ್ ಆಗಲಿಲ್ಲ ಪಿಣರಾಯಿ ವಿಜಯನ್ ಮಂಗ್ಗೆ ಬಂದಂಥ ಸಮಯದಲ್ಲಿ ಯಾರೋ ಒಬ್ಬ ಕಾರ್ಯಕರ್ತ ಆ ವಿಷಯದಲ್ಲಿ ಹೋರಾಟ ಮಾಡುತ್ತಿದ್ದಂತ ಕಾರ್ಯಕರ್ತ ಬಸ್ಸಿಗೆ ಕಲ್ಲು ಹೊಡೆದ ಬಸ್ಸಿಗೆ ಕಲ್ಲು ಹೊಡೆದಂತ ಸಂದರ್ಭದಲ್ಲಿ ಅವನ ಮೇಲೆ ಗುಂಡಾ ಕಾಯ್ದೆ ಹಾಕಿದ್ದಾರೆ ಗೂಂಡಾ ಕಾಯ್ದೆ ಹಾಕಿದ್ರು ಆ ಹುಡುಗನ ಮೇಲೆ ಕಲ್ಲು ಹೊಡಿತಾರೆ ಒಂದು ಹೆಣ್ಮಕ್ಕಳಿಗೆ ಗಾಯ ಆಗ್ತದೆ ಟಯರ್ ಸುಡ್ತಾರೆ ಒಂದೇ ಒಂದು ಕೇಸ್ ಏನೋ ಒಂದು ಪಿ ಟಿ ಕೇಸ್ ಮಾಡಿ ನೋ ಇಟ್ ಡಸಂಟ್ ಅಟ್ರಾಕ್ಟ್ ಎನಿಥಿಂಗ್ ಇಸ್ ಇಟ್ ಅಟ್ರಾಕ್ಟ್ಸ್ ಓನ್ಲಿ ದಿಸ್ ಬಿಕಾಸ್ ಇಟ್ ಇಸ್ ಪ್ರೈವೇಟ್ ಪ್ರಾಪರ್ಟಿ ಅಂತ ನನ್ನ ಹತ್ರ ಹೇಳಿದ್ರೆ ನಾನು ಮಾತಾಡಿದಾಗ ಕೇಸ್ ಹಾಕಿ ರಾತ್ರಿ ಬಿಟ್ಟು ಬಿಟ್ಟು ಆ ಬಸ್ಸಿಗೆ ಕಲ್ಲು ಹಾಕುವಂತ ಸಂದರ್ಭದಲ್ಲಿ ಇವ್ರು ಯಾಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡ್ಲಿ ಕಲ್ಲು ಎಲ್ಲಿಂದ ಬಂತು ಆ ಕಾಂಕ್ರೀಟ್ ರಸ್ತೆಯಲ್ಲಿ ಕಲ್ಲು ಯಾಕೆ ಬಂತು ಅಷ್ಟು ದೊಡ್ಡ ಬೋಲ್ಡರ್ ಕಲ್ಲು ಎಲ್ಲಿಂದ ಬಂತು ಯಾರು ಕೊಟ್ರು ಅವ್ರ ಕೈಯಲ್ಲಿ ಮತ್ತು ಹಲವಾರು ನಾಯಕರುಗಳೆಲ್ಲ ಇಲ್ಲಿ ಹಿಂದೆ ಮುಂದೆ ತಿರುಗ್ತಾ ಇದ್ದಾರೆ ನಮ್ಮ ಪ್ರತಿಭಟನೆ ಸಿದ್ದರಾಮಯ್ಯ ಲೂಟಿ ಸರ್ಕಾರ ಏನಾಗಿದೆ ಅದು ಕೊನೆಗೊಳಿಸಬೇಕು ಅನ್ನೋದ್ರೊಂದಿಗೆ ಮಂಗಳೂರಿನಲ್ಲಿ ಈ ರೀತಿಯ ವ್ಯವಸ್ಥೆ ಈ ರೀತಿಯ ಗಲಭೆ ದುಂಬಿ ಮಾಡುವಂತ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ ಇದು ಸರ್ಕಾರ ಮತ್ತು ಪೊಲೀಸ್ ಪ್ರಯೋಜಿತ ಸ್ಪಾನ್ಸರ್ಡ್ ಬೈ ದ ಸ್ಟೇಟ್ ಆ್ಯಂಡ್ ದ ಪೊಲೀಸ್ ಅವರ ಈ ರೀತಿ ಗಲಾಟೆಗಳನ್ನು ಮಾಡ್ತಾ ಇದ್ದಾರೆ ಆ ಆರೋಪಿಗಳು ಯಾರೋ ಚಿಲ್ಡ್ರ ಇಬ್ಬರು ಅದರಲ್ಲಿ ಒಬ್ಬಂತೂ ಸಹ ಅಲ್ಲಿ ಸ್ವಲ್ಪ ಹೆಣ್ಮಕ್ಕಳಿಗೆಲ್ಲ ಸಮಸ್ಯೆ ಮಾಡಿರುವಂಥ ಒಬ್ಬ ವ್ಯಕ್ತಿ ಸಹ ಇದ್ದಾನೆ ಸ್ಟೇಷನ್ಗೆ ಹೋಗಿ ಹೇಳ್ತಾರೆ ನಮ್ಮನ್ನೇನು ನಮ್ಮನೆ ಸರ್ಕಾರ ಏರಗಲ್ಲ ದಾಳ ಅಪಿ ಅನ್ನುವಂಥ ಮಾತನ್ನ ಗಂಟೆ ಘೋಷವಾಗಿ ಹೇಳ್ತಾನೆ ಪೊಲೀಸರಿಗೆ ತಾಕತ್ತಿಲ್ಲ ಆ ಕಾಕಿ ಯೂನಿಫಾರ್ಮ್ ಎಲ್ಲಾದರೂ ಒಂದ್ಸತಿ ನೋಡಿ ನಾನು ಟ್ಯಾಕ್ಸ್ ಕಟ್ತಾ ಇದ್ದೇನೆ ನನ್ನ ದುಡ್ಡಿಂದಾನೆ ನಿಮ್ಮ ಸಂಬಳ ಸಿಕ್ಕುದು ಅದಕ್ಕಾದ್ರೂ ಸಹ ನಾವೆಲ್ಲ ಸಹ ಟ್ಯಾಕ್ಸ್ ಕಟ್ತಾ ಇದ್ದೇವೆ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕಾದ್ರೂ ಸಹ ಆಗಿ ಜನರ ಟ್ಯಾಕ್ಸ್ ಅನ್ನ ಮೂಲಕ ಜೀವನ ಮಾಡುತ್ತಿರುವಂತ ನೀವು ಒಂದ್ಸತಿ ಹೃದಯವನ್ನು ಮುಟ್ಟಿ ನೋಡ್ಕೊಳ್ಳಿ ಒಂದು ಕೇಸನ್ನ ಈ ರೀತಿಯ ಅನ್ಯಾಯ ಭ್ರಷ್ಟಾಚಾರ ಆಗುತ್ತಿದ್ದ ಸಂದರ್ಭದಲ್ಲಿ ಒಂದ್ ಸಣ್ಣ ಕೇಸನ್ನ ಮಾಡ್ಲಿಕ್ಕೆ ಆಗುದಿಲ್ಲ ಈಗ ನಾನು ಒಂದು ವೇಳೆ ಐವಂಡಿಸೋದನ್ನ ಮನೆಗೆ ಹೋಗಿ ಅದೇ ಮಾಡ್ತೇನೆ ಅಂತ ಹೇಳಿದ್ರೆ ಏನು ಪುರ್ಸೋತಿಲ್ಲ ರಾತ್ರಿ ಒಳಗೆ ನಮ್ಮ ಮೇಲೆ ಕೇಸ್ ಬಿಡ್ತಾರೆ ಏನು ಪುರ್ಸೋತಿಲ್ಲ ಸಾಯಂಕಾಲದ ಒಳಗೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಆದರೆ ಅವನ ಪ್ರಾಬ್ಲಮ್ ಸಮಸ್ಯೆ ಹೇಳಿ ಇವನು ಹೀರೋ ಆಗ್ಲಿಕ್ಕೆ ನೋಡ್ತಾ ಇದ್ದಾನೆ ನಾನು ಎಷ್ಟು ಇವನ ಹೆಸರು ಹೇಳ್ತಾನೆ ಅವನ ಒಂದು ವೋಟ್ ಅಲ್ಲಿ ಅವನು ಸ್ವಲ್ಪ ಹೀರೋ ಆಗೋ ಪ್ರಯತ್ನ ಸ್ಯಾರಿ ನೀರಿಯರ್ ಮಾರು ಇವರಿಗೆ ಖುಷಿ ತಿರುಗಾಡ್ತಾನೆ ಹಾಗಾಗಿ ನಾವು ಇಷ್ಟೇ ಪ್ರತಿಭಟನೆ ಮೂಲಕ ಪೊಲೀಸರ ಹತ್ರ ಕೋರ್ಕೊಳ್ಳೋದು ಮೊದಲ ವಿಷಯ ಈ ರೀತಿಯ ಕಾನೂನು ಸುವ್ಯವಸ್ಥೆಗೆ ಯಾರು ಅಡ್ಡ ಬರ್ತಾರೋ ಅವರನ್ನು ಅವ್ರ ಮೇಲೆ ಸರಿಯಾದ ಕೇಸನ್ನು ಹಾಕುವಂಥ ಎದೆಗಾರಿಕೆ ಶಬ್ದ ಹೇಳ್ತಾ ಇದ್ದೇನೆ ನಿಮಗೆ ಎದೆಗಾರಿಕೆ ಇಲ್ಲ ನಿಮಗೆ ಇದೆಲ್ಲ ಆಗದಿದ್ದರೆ ನೀವು ಪರಶೆಟ್ ರ ವ್ಯಾಸು ಹರೀಶ್ ಪೂಂಜಾ ಉಳಿದ್ರ ಮೇಲೆಲ್ಲ ಕೇಸ್ ಹಾಕಲಿಕ್ಕೆ ಧೈರ್ಯ ತೋರಿಸ್ತಿರುವಂಥವ್ರು ನೀವು ನಾಳೆ ಸರ್ಕಾರ ಆದರೆ ನಿಮಗೆ ಯಾವ ರೀತಿ ಮಾಡಬೇಕು ನನಗೂ ಗೊತ್ತಿದೆ ನೀವು ನೀವು ಯೋಚನೆ ಮಾಡಬೇಡಿ ನಾವು ನೆನಪಿಟ್ಟಿದ್ದೇವೆ ಅಂತ ನಮಗೂ ನೆನಪಿದೆ ಫಸ್ಟ್ ಟರ್ಮಲ್ಲಿ ನಾವು ಬುದ್ಧಿ ಕಲಿಯಲಿಲ್ಲ ನಾನು ವೇದವ್ಯಾಸ್ ಕಾಮತ್ರು ಹರೀಶ್ ಪೂಜಾರ ಕಾಂಗ್ರೆಸ್ ಬಿಜೆಪಿ ಆದ್ರೆ ಕಾಂಗ್ರೆಸ್ ನಾಯಕರು ಈ ರೀತಿಯ ಅವ್ಯವಸ್ಥೆಯನ್ನ ಮಾಡ್ತದೆ ಸರ್ಕಾರ ಬದಲಾಗ್ತದೆ ಅಧಿಕಾರಿಗಳು ನೀವೇ ಇರ್ತೀರಿ ನೋಡ್ಕೊಳ್ಳಿ ಒಂದ್ಸತಿ ಮುಖ ಮುಟ್ಟಿ ಏನಾಗ್ತದೆ ಅನ್ನುವಂಥದ್ದನ್ನ ನೀವು ಯಾರು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ನ್ಯಾಯದ ಪರವಾಗಿ ನಿತ್ಯೆ ವೇದ ಹೇಳಿದ ಹಾಗೆ ಸಿ ಎ ಗಲಾಟೆ ಆದಾಗ ನಿಮ್ ಪರವಾಗಿ ನಿಂತದ್ ನಾವು ಸಿ ಎ ಗಲಾಟೆ ಆದಾಗ ಪೊಲೀಸರ ಪರವಾಗಿ ನಿಮ್ ಕೆನ್ನೆ ಹೊಡಿಲಿಕ್ಕೆ ಬಂದ್ರು ನಿಮ್ಗೆ ಚೂರಿ ಹಾಕ್ಲಿಕ್ಕೆ ಬಂದ್ರು ನಿಮ್ಮ ಮೇಲೆ ನಿಮ್ಮ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ಲಿಕ್ಕೆ ಬಂದ್ರು ಆಗ ನಿಮ್ ಪರವಾಗಿ ಇದ್ದದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘದ ಕಾರ್ಯಕರ್ತರು ಎರಡನೇ ಕಾರ್ಯಕರ್ತರು ನಿಮ್ ಪರವಾಗಿ ನಿಂತದ್ದು ನಿಮ್ ಪರವಾಗಿ ನಿಂತದ್ ಯಾಕಂತ ಹೇಳಿದ್ರೆ ನಾವು ಸಮಾಜ ಮತ್ತು ದೇಶದ ಪರವಾಗಿ ನಿಂತವ್ರು ಈಗಿರುವಂಥ ವ್ಯಕ್ತಿಗಳು ಅಧಿಕಾರ ಮಾಡುತ್ತಿರುವಂಥ ವ್ಯಕ್ತಿಗಳು ದ್ರೋಹದ ಮಾತಾಡ್ತಾರೆ ನೀವು ನಿಮ್ಮ ಟ್ರಾನ್ಸ್ಫರ್ ಬಗ್ಗೆ ಯೋಚನೆ ಮಾಡ್ತೀನಿ ದೇಶದ ಬಗ್ಗೆ ಮಾತಾಡ್ತಾರೆ ದೇಶದ್ರೋಹದ ಮಾತನ್ನು ಐಹೊಂಡಿಸು ಆಡಿದಾಗ ನಿಮಗೆ ಹೆದರಿಕೆ ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇವರು ಬಹುಶಃ ಏನಾದರೂ ಹೇಳಿದರೆ ಹಾಗಾಗಿ ನಿಮ್ಮ ಟ್ರಾನ್ಸ್ಫರ್ಗೋಸ್ಕರ ದೇಶವನ್ನು ಬಲಿ ಕೊಡುವ ಪ್ರಯತ್ನವನ್ನು ಪೊಲೀಸರು ಮಾಡಬಾರ್ದು ನೀವು ಅದನ್ನೇ ಮಾಡ್ತಿದ್ದೀರಿ ನನಗೆ ಎಲ್ಲ ರೀತಿಯಿಂದ ಹೇಳಿ ನೋಡಿದೆ ನಿಮ್ಗೆ ಬುದ್ಧಿ ಬರುವುದಿಲ್ಲ ನಿಮ್ಗೆ ಸರ್ಕಾರ ಚೇಂಜ್ ಆದ್ರೆ ಮಾತ್ರ ಬುದ್ಧಿ ಬರ್ತದೆ ಏನೋ ಗೊತ್ತಿಲ್ಲ ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ ಮಾತ್ರ ಐವತ್ತೆಂಟು ನಿಮ್ಮ ರಿಟೈರ್ ಆಗಿ ಇರುವಂತವ್ರು ನೀವು ದಲಿತ ವ್ಯಕ್ತಿ ಗವರ್ನರ್ ನೀವು ಪ್ರತಿ ಭಾಷಣದಲ್ಲಿ ಮಾತೇತ್ತಿದ್ರೆ ಅಂಬೇಡ್ಕರ್ ನಾವೇ ಅವರನ್ನ ಪ್ರೋತ್ಸಾಹ ಮಾಡಿದ್ದು ಅವರು ಅಂಬೇಡ್ಕರ್ನ ಸೋಲಿಸಿದ ಅವರು ಕಾಂಗ್ರೆಸ್ ಮಾತೆತ್ತಿದ್ರೆ ದಲಿತ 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 ಅನ್ನುವಂಥ ಮಾತನ್ನು ಹೇಳ್ತೀನಿ ಒಬ್ಬ ದಲಿತ ಗವರ್ನರ ಮನೆಗೆ ಹೋಗಿ ಅವನನ್ನು ಅಲ್ಲಿಂದ ಅಂತ ಹೇಳಿದ್ರೆ ಅದರ ಅರ್ಥ ಇಟ್ ಅಟ್ರಾಕ್ಟ್ಸ್ ಅಟ್ರಾಸಿಟಿ ಕೇಸ್ ಯಾಕೆ ಹಾಕುದಿಲ್ಲ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಕಮಿಷನರ್ ಹತ್ರ ಮಾತಾಡ್ದು ಹೇಳ್ತಾರೆ ನಾವು ಇನ್ನು ಸೆಕ್ಷನ್ ಅನ್ನ ಯೋಚನೆ ಮಾಡ್ತಿದ್ದೇವೆ ಅದು ಲೀಗಲಲ್ಲಿ ಬರಬೇಕನ್ನುವಂತ ಹೇಳಿದ್ರು ಹಾಕುದಿಲ್ಲ ಹೇಳಿಲ್ಲ ಕೇಸ್ ಹಾಕ್ತೇವೆ ಅಯೋಂಟಿಸೋದ್ರ ಮೇಲೆ ಆದರೆ ಸೆಕ್ಷನ್ ನಾವು ಯೋಚನೆ ಮಾಡ್ತಿದ್ದೆ ಅನ್ನುವಂಥ ಹೇಳಿದ್ರು ಎಂತ ದೊಡ್ಡದು ಕಂಪ್ಯೂಟರ್ ಕಂಪ್ಯೂಟರ್ ಮೂರು ಇಟ್ಕೊಂಡು ಸೆಕ್ಷನ್ ಸರ್ಚ್ ಮಾಡ್ತಾ ಇದ್ದಾರೆ ನಾನು ಯೋಚನೆ ಮಾಡೋದು ಎರಡು ದಿನ ಆಯ್ತು ಸೂಪರ್ ಕಂಪ್ಯೂಟರ್ ಇದ್ರೂ ಆಗಲಿಕ್ಕಿಲ್ಲ ನಮ್ಮ ಮೇಲೆ ಮಾತ್ರ ಅರ್ಧ ಆಗಿದೆ ಅರ್ಧ ಗಂಟೆಲ್ಲಾಗಿದೆ ನಿಮಗೆ ಆಗದಿದ್ರೆ ಹೇಳಿ ಸೆಕ್ಷನ್ ನಾನು ಹೇಳ್ತೇನೆ ರಾಷ್ಟ್ರದ ಸೆಕ್ಷನ್ ಏನು ದೊಡ್ಡದೇನು ಸೆಕ್ಷನ್ ಇಲ್ಲ ಕ್ಲಾಸು ಸಾಕ್ಷ್ ದೊಡ್ಡದೇನಿಲ್ಲ ಮಾನ ಮರ್ಯಾದೆ ಏನಾದರೂ ಇದ್ರೆ ಉಳಿದ ಕಾಂಗ್ರೆಸ್ ನಾಯಕರುಗಳು ಯಾರೀತೀರಿ ನೀವು ಸಹ ಹೇಳಿ ಒಂದು ಶಿಕ್ಷಣ ಹಾಕಿ ಒಂದು ಒಳಗೆ ಹಾಕ್ಲಿಕ್ಕೆ ಯಾಕಂತ ಹೇಳ್ತಾ ಇದ್ದು ಕಾಂಗ್ರೆಸ್ ಎಮ್ ಎಲ್ ಸಿ ಅಂತ ಹೇಳ್ತಾ ಇಲ್ಲ ಈ ರೀತಿಯ ಮಾತುಗಳಿಗೆ ಈ ರೀತಿಯ ವ್ಯವಸ್ಥೆಗಳಿಗೆ ತುಂಬಿ ಬೆಂಕಿ ಹಚ್ಚುವ ಪ್ರಕರಣಗಳಿಗೆ ನಾವು ಒಂದು ವೇಳೆ ಸಪೋರ್ಟ್ ಮಾಡಿದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡ್ತಾರೆ ಈ ರೀತಿಯ ಬೆಂಚ್ ಮಾರ್ಕನ್ನು ನೀವು ಹಾಕಬೇಡಿ ಬೆಂಕಿ ಹಚ್ಚಿದ್ರು ತೊಂದರೆ ಇಲ್ಲ ಕಲ್ಲು ಹೊಡೆದ್ರು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಎಲ್ಲರೂ ನಾಳೆ ಅದನ್ನೇ ಮಾಡ್ತಾರೆ ಅನ್ನುವಂತ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಸಿದ್ದರಾಮಯ್ಯನವರು ಅವರು ನಮ್ಮ ಈ ಪ್ರತಿಭಟನೆ ಆದ ನಂತರ ಈ ಪ್ರತಿಭಟನೆಗೋಸ್ಕರ ಅವರು ರಿಸೈನ್ ಮಾಡ್ತಾರೆ ಅಂತ ನನಗೆ ಖಂಡಿತ ಇಲ್ಲ ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಜನರಿಗೆ ಏನಾಗ್ತದೆ ಅನ್ನುವುದಂತ ತಿಳಿಸ್ಲಿಕ್ಕೆ ಪತ್ರಿಕಾ ಮಿತ್ರ ಇದ್ರಿ ನಿಮ್ಮ ಮುಂದೆ ಆಗ್ತಿರುವಂಥ ವಿಷಯವನ್ನು ತಿಳಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಸಿದ್ದರಾಮಯ್ಯರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ನೀವು ದಯವಿಟ್ಟು ಅರವಿಂದ್ ಕೇಜ್ರಿವಾಲ್ ಹಾಗೆ ವರ್ತನೆಯನ್ನು ತೋರಿಸ್ಬೇಡಿ ನೀವು ರೆಸಿಗ್ನೇಷನ್ ಅನ್ನು ಕೊಡಿ ನಂತರ ಇನ್ವೆಸ್ಟಿಗೇಷನ್ ಆಗಲಿ ಇನ್ವೆಸ್ಟಿಗೇಷನಲ್ಲಿ ನೀವು ನಿರಾಪರದಿ ಆಗಿದ್ರೆ ಪುನಃ ಬಂದು ಚೀಫ್ ಮಿನಿಸ್ಟರ್ ಆಗಿ ಯಾರೂ ತಡೆಯುವಿಲ್ಲ ನಿಮ್ಮನ್ನು ಕಚ್ಚಿ ಹಿಡಿದುಕೊಂಡು ಕೂತ್ಕೊಳ್ಳುವಂಥ ಅವಶ್ಯಕತೆ ಖಂಡಿತ ಇಲ್ಲ ನಿಮಗೆ ಅನ್ನುವಂಥ ಮಾತನ್ನು ಸಹ ಹೇಳ್ತಾ ಎಲ್ಲ ಸೇರಿದಂಥ ಕಾರ್ಯಕರ್ತರಿಗೆ ಮತ್ತು ಎಲ್ಲರಿಗೂ ಸಹ ಈ ವಿಷಯಗಳನ್ನು ಆದಷ್ಟು ಜನರಿಗೆ ತಲುಪಿಸುವಂಥ ವಿಷಯ